H D ಕೋಟೆ ಪಟ್ಟಣ ಸಂತೆ ಮೈದಾನದಲ್ಲಿ congress ಕಾರ್ಯಕರ್ತರ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಿಎಂ siddaramaiah ರವರು, ಕಳೆದ ಐದು ವರ್ಷದಲ್ಲಿ ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ನಿರಂತರವಾಗಿ ಅನ್ಯಾಯವಾಗುತ್ತಿದ್ದರೂ ಒಬ್ಬನೇ ಒಬ್ಬ ಸಂಸದ ಧ್ವನಿ ಎತ್ತಿಲ್ಲ. ಗ್ಯಾಸ್ ಬೆಲೆ ಏರಿಕೆಯಾಗಿದೆ, ಆಹಾರ ಪದಾರ್ಥಗಳ ಬೆಲೆ ದುಬಾರಿಯಾಗಿದೆ, ಪೆಟ್ರೋಲ್ ಡೀಸೆಲ್ ಬೆಲೆ ದುಪ್ಪಟ್ಟು ಆಗಿದೆ. ಮತ್ತೆ ನಮ್ಮ ರಾಜ್ಯಕ್ಕೆ ಬರಬೇಕಾಗಿರುವ ತೆರಿಗೆ ಮತ್ತು ಜಿಎಸ್ಟಿ ಹಣದ ನಮ್ಮ ಪಾಲು ಇದುವರೆಗೂ ಬಂದಿಲ್ಲ. ಇಷ್ಟಾದರೂ ನಮ್ಮ ರಾಜ್ಯದಿಂದ ಗೆದ್ದು ಹೋದ ಇಪ್ಪತ್ತೈದು ಸಂಸದರು ಬಾಯಿ ಮುಚ್ಚಿ ಕುಳಿತಿದ್ದಾರೆ. ಇಂತಹವರನ್ನ ಏಕೆ ಆರಿಸಿ ಕಳಿಸಬೇಕು? ಹಾಗಾಗಿ ಈ ಸಾರಿಯ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಹಿತ ಕಾಯುವವರನ್ನ ಆರಿಸಿ ಕಳುಹಿಸಿ ಎಂದು ಹೇಳಿದರು.
ಎಲ್ಲ ಹೆಣ್ಮಕ್ಳು ಇದೀರಲ್ಲ ಇಲ್ಲಿ, ಕೈ ಎತ್ತಿ ನೋಡ ಹೆಣ್ಮಕ್ಳೆಲ್ಲ. ನೀವೆಲ್ಲ ಫ್ರೀಯಾಗಿ ಬಸ್ ನಲ್ಲಿ ತಿರುಗಾಡ್ತಾ ಇದ್ದೀರೋ ಇಲ್ಲ? ಆ ಫ್ರೀ ಬಸ್ ಕರ್ನಾಟಕದಲ್ಲಿರ್ತಕ್ಕಂಥ ಏಳು ಕೋಟಿ ಜನಸಂಖ್ಯೆಯಲ್ಲಿ ಮೂರುವರೆ ಕೋಟಿ ಮಹಿಳೆಯರು ಒಂದು ದಿನಕ್ಕೆ ಐವತ್ತರಿಂದ ಅರವತ್ತು ಲಕ್ಷ ಮಹಿಳೆಯರು ಒಂದು ದಿನಕ್ಕೆ ಐವತ್ತರಿಂದ ಅರವತ್ತು ಲಕ್ಷ ಮಹಿಳೆಯರು ಫ್ರೀಯಾಗಿ ಸರ್ಕಾರಿ ಬಸ್ಗಳಲ್ಲಿ ತಿರುಗಾಡ್ತಾ ಇದ್ದಾರೆ. ಇದನ್ನ ಜಾರಿ ಮಾಡಿದೆ. ಜೂನ್ ಜೂನ್ ಹನ್ನೊಂದನೇ ತಾರೀಕಿಗೆ ಜಾರಿ ಕೊಟ್ಟರು, ಜೂನ್ ಹನ್ನೊಂದನೇ ತಾರೀಕು. ಆಮೇಲೆ ಅನ್ನಭಾಗ್ಯ ಕಾರ್ಯಕ್ರಮ, ನಾನು ಮುಖ್ಯಮಂತ್ರಿ ಆಗಿರುವಾಗ ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಏಳು ಕೆಜಿ ಅಕ್ಕಿಯನ್ನ ಏಳು ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತಾ ಇದ್ದೆ. ಹೌದಾ ಅಲ್ಲ? ಹಾ, ಹೌದಲ್ವೇನ್ರಿ? ಐದು ಕೆಜಿ ಇಳಿಸಿದ್ರು, ಏಳು ಕೆಜಿಯಿಂದ ಐದು ಕೆಜಿ ಇಳಿಸಿದ್ರು. ನಾನು ಕಳೆದ ಚುನಾವಣೆಯಲ್ಲಿ ನಾನು dk shivakumar ಹೇಳಿದ್ದು, ನಾವು ಅಧಿಕಾರಕ್ಕೆ ಬಂದ್ರೆ ಐದು ಕೆಜಿ ಜೊತೆಗೆ ಇನ್ನ ಐದು ಕೆಜಿ ಸೇರಿಸಿ ಹತ್ತು ಕೆಜಿ ಅಕ್ಕಿಯನ್ನು ಕೊಡ್ತೀವಿ. ಹತ್ತು ಕೆಜಿ. ಯಾಕಂತಂದ್ರೆ ಯಾರು ಕೂಡ ಬಡವರು ಹಸಿದು ಮಲಗಬಾರದು, ಹಸಿದು ಮಲಗಬಾರದು. ಅವರು ಕೂಡ ಮೂರು ಹೊತ್ತು ಊಟ ಮಾಡಲೇಬೇಕು. ಕರ್ನಾಟಕ ಹಸಿವು ಮುಕ್ತ ರಾಜ್ಯ ಆಗಬೇಕು. ಇದು ನಮ್ಮ ಉದ್ದೇಶ. ಅದಕ್ಕೋಸ್ಕರ ನಾವು ಹತ್ತು ಕೆಜಿ ಘೋಷಣೆ ಮಾಡೋದು, ಐದು ಕೆಜಿ ಕೊಡಬೇಕು ಅಂತಂದಾಗ.